ಹಲೋ, ಇವಾಗ ಇಲ್ಲೇನ್ ಕಾಣ್ತದೆ, ಕಬ್ಬುಗಳಿಗೆ ಈ ರೀತಿಯಾಗಿ ಲೂಟ್ರ್ ಹೊಡೆದಿದೆ ಇಲ್ಲಿ. ಹಾಗೇನಪ್ಪ ಒಳಗಡೆ ಕಬ್ಬುಗಳು ಈ ಒಂದು ಲೂಟ್ರ್ ಹೊಡೆಯಾಗ. ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗೇನಪ್ಪಾ ಅಂದ್ರೆ ನಾನು ನಮ್ಮ ಹೊಲದಾಗ ಏನಪ್ಪಾ ಅಂದ್ರೆ ಲೂಟ್ರ್ ನಡೆಯಕತ್ತದ. ಇಲ್ಲಿ ಕಾಣ್ತದ ನಿಮಗೆ ಲೂಟ್ರು, ಇಲ್ಲಿ ಲೂಟ್ರ್ ನಡೀತಿದೆ. ನಾ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಮಣ್ಣಿನಲ್ಲಿ ಮುಚ್ಚಿರುವಂತ ಒಂದು ಕಬ್ಬುಗಳನ್ನು ಹೊರಗೆ ತೆಗಿತಾ ಇದ್ದೀನಿ. ಈ ರೀತಿಯಾಗಿ ಕಬ್ಬುಗಳನ್ನು ಹೊರಗೆ ತೆಗಿಬೇಕು, ಮಣ್ಣಿನಲ್ಲಿ ಮುಚ್ಚೋಗಿರೋದನ್ನ. ಯಾಕೆ ಮಣ್ಣಿನಲ್ಲಿ ಯಾಕಪ್ಪ ಅಂದ್ರೆ ಮಣ್ಣಿನಲ್ಲಿ ಮುಚ್ಚಿರುವಂತ ಈ ಒಂದು ಕಬ್ಬುಗಳನ್ನ ಯಾಕೆ ತೆಗಿಬೇಕಂದ್ರ, ಒಂದ್ ವೇಳೆ ಅವು ಒಂದು ಮಣ್ಣಿನಲ್ಲಿ ಮುಚ್ಕೊಂಡ್ಬಿಟ್ಟವಪ್ಪ ಅವು ಅಲ್ಲೇ ಒಳಗೆ ಕೊಳೆತು ಬರ್ತವೆ. ಅಂದ್ರೆ ಕಬ್ಬಿನ ಒಂದು ಚಿಕ್ಕ ಚಿಕ್ಕ ಮರಿಗಳೇನಿರ್ತವಪ್ಪ ಅಲ್ಲೇ ನಶಿಸಿ ಹೋಗ್ಬಿಡ್ತಾವ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ಆ ಒಂದು ಮಣ್ಣಿನಲ್ಲಿ ಮುಚ್ಚಿರುವಂತ ಒಂದು ಕಬ್ಬನ್ನು ನಾವು ಹೊರಗೆ ತೆಗಿಬೇಕು. ನಿಮಗೆ ಲೂಟರ್ ತೋರಿಸ್ತೀನಿ ನೋಡಿ, ಇಲ್ಲಿ ಹೊಡೆಯೋದು. ಇವಾಗ ಇಲ್ಲಿ ನಡೆದಿದೆ ಲೂಟರ್, ಇಲ್ಲಿ ಕಾಣುತ್ತೆ ನಿಮ್ಗೆ ಲೂಟರ್. ಅಲ್ಲಿ ತನ ಲೂಟರ್ ಹೋಗಿದೆ. ಇನ್ನು ಇನ್ನೊಂದು ಇಪ್ಪತ್ತೆಂಟು ಸಾಲುಗಳಿಗೆ ಎಲ್ಲ ಅಷ್ಟು ಲೂಟರ್ ಹೊಡಿಬೇಕು ಟ್ರ್ಯಾಕ್ಟರ್ ಮುಖಾಂತರ. ಟ್ರ್ಯಾಕ್ಟರ್ ಲೂಟರ್ ಟ್ರ್ಯಾಕ್ಟರ್ ಬರ್ತಲ್ಲ, ಅದ್ರ ಮುಖಾಂತರ ಏನಪ್ಪಾ ಅಂದ್ರೆ ನಾವು ಒಂದು ಬೋಧನೆ ಹಾಕ್ತಾ ಇದ್ದೀವಿ.
ಇದೆಲ್ಲ ಮುಗ್ದೋಗಿದೆ. ಏನಪ್ಪಾ ಎಲ್ಲ ಒಟ್ಟು ಸಂಪೂರ್ಣವಾಗಿ ಮುಗ್ದೋದಂತ ಬೋದನ್ನು ಹಾಕಲಾಗಿದೆ ನೋಡಿ. ಈ ಒಂದು ಇದು ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಈ ರೀತಿಯಾಗಿ ಲೂಟರನ್ನು ಹೊಡೆಯಲಾಗಿದೆ, ಬೋದ್ ಹಾಕಲಾಗಿದೆ ನೋಡಿ. ಈ ಒಂದು ವಿಡಿಯೋವನ್ನು ನಿಮ್ಗೆ ಇಷ್ಟವಾದ್ರೆ ಸ್ನೇಹಿತರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.